ಮಾನ್ಯ ಟಿ ಎ ನಾರಾಯಣಗೌಡರಿಗೆ ಅನಾವಶ್ಯಕವಾಗಿ ಹಿಂದಿ ಹೇರುವ ಈ ಕೇಂದ್ರ ಸರ್ಕಾರಕ್ಕೆ, ಅನಾವಶ್ಯಕವಾಗಿ ರಾಜ್ಯ ಸರ್ಕಾರದ ಮೇಲೆ ಕಿರಿಕೆಗೆ ಮಾನ್ಯ ಟಿ ಎ ನಾರಾಯಣಗೌಡರಿಗೆ ಅನಾವಶ್ಯಕವಾಗಿ ಹಿಂದಿ ಹೇರುವ ಈ ಕೇಂದ್ರ ಸರ್ಕಾರಕ್ಕೆ, ಅನಾವಶ್ಯಕವಾಗಿ ರಾಜ್ಯ ಸರ್ಕಾರದ ಮೇಲೆ ಕಿರಿಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಡವೇ ಬೇಡ, ಬೇಡವೇ ಬೇಡ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ,
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಗಾರರ ವಿರುದ್ಧ ಮೊಕದ್ದಮೆ ಹೂಡಿ ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ಕನ್ನಡ ಪರ ಹೋರಾಟಗಾರರು ಬಂಧಿಸಿ ಬಂಧಿಸಿದಂತ ರಾಜ್ಯ ಸರ್ಕಾರಕ್ಕೆ.
ಕನ್ನಡ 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 ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ
ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ ಟಿ ಎ ನಾರಾಯಣ ಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣ ಗೌಡರಿಗೆ ಕರ್ನಾಟಕ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಅನಾವಶ್ಯಕವಾಗಿ ಹಿಂದಿ ಹೇರಿಕೆ ಮಾಡುವ ಕೇಂದ್ರ ಸರ್ಕಾರಕ್ಕೆ.
ತಕ್ಕಂಥ ಸಂದರ್ಭ ಏರ್ಪಟ್ಟಿದೆ. ಹಾಗಾಗಿ ಅವರ ಭವಿಷ್ಯ ಹಾಳಾಗಿದೆ. ಹಾಗಾಗಿ ನಾವು ಹೇಳ್ತಕ್ಕಂಥದ್ದಿಷ್ಟೇ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಗನೇ ಸಾರ್ವಭೌಮ. ಹಾಗಾಗಿ ಹಿಂದಿ ಹೇರಿಕೆ ಸಲ್ಲದು. ಹಿಂದಿ ಹೇರಿಕೆ ಮಾಡಿ ಇನ್ನು ಹಿಂದಿ ದಿವಸಗಳನ್ನು ಆಚರಣೆ ಮಾಡಿದರೆ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವನ್ನು ಕರೆ ಕೈಗೊಳ್ಳುತ್ತೆ ರಾಜ್ಯಾದ್ಯಂತ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೇ ನಾನು ಹೇಳ್ತಕ್ಕಂಥದ್ದು. ಹಿಂದಿ ಹೇರಿಕೆ ಸಲ್ಲದು, ಹಿಂದಿ ಹೇರಿಕೆ ನಿಲ್ಲಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಉದ್ದೇಶ. ಕರ್ನಾಟಕ ರಕ್ಷಕ ರಕ್ಷಣಾ ವೇದಿಕೆಗೆ, ಮಾನ್ಯ ಟಿ ಎ ನಾರಾಯಣಗೌಡರಿಗೆ, ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ ಮಾನ್ಯ ಟಿ ಎ ನಾರಾಯಣಗೌಡರಿಗೆ, ಅನಾವಶ್ಯಕವಾಗಿ ಕನ್ನಡ ಪರ ಹೋರಾಟ ವಿರುದ್ಧ ಮೊಕದ್ದಮೆ ಹೂಡಿ ಬಂಧನ ಮಾಡುವ ರಾಜ್ಯ ಸರ್ಕಾರಕ್ಕೆ,
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ಕನ್ನಡ ಪರ ಹೋರಾಟಕ್ಕೆ ಟಿ ಎ ನಾರಾಯಣಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರಿಗೆ
ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಕನ್ನಡ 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 ಕನ್ನಡ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ ಅನಾವಶ್ಯಕವಾಗಿ ಹಿಂದಿ ಹೇರಿಕೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಕನ್ನಡ. ಪ್ರಭಾಕರ್ ಪೂಜಾರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಡವೇ ಬೇಡ, ಬೇಡ. ಕನ್ನಡ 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 ಕನ್ನಡ. ಮಾನ್ಯ ಟಿ ಎನ್ ನಾರಾಯಣ ಗೌಡ್ರಿಗೆ,
ಜಿಲ್ಲಾಧ್ಯಕ್ಷರಾದ ಪ್ರಭಾಕರ್ ಪೂಜಾರಿಗೆ, ಮಾನ್ಯ ಟಿ ಎ ನಾರಾಯಣಗೌಡ
ಬೇಕೇ ಬೇಕು, ಬೇಕೇ ಬೇಕು.
ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ಕನ್ನಡ
ಬಂಧಿಸಿದಂತ ರಾಜ್ಯ ಸರ್ಕಾರಕ್ಕೆ.
ಕನ್ನಡ ಪರ ಹೋರಾಟಗಾರನೇ.
Okay done. Okay.
ಮೊನ್ನೆ ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ ಹಿಂದಿ ಹೇರಿಯ ಹಿಂದಿ ಒಂದು ಹಿಂದಿ ದಿನ ದಿನಾಚರಣೆಯನ್ನು ಆಚರಿಸುವಾಗ ನಮ್ಮ ಕನ್ನಡದ ಕಾರ್ಯಕರ್ತರು, ರಾಜ್ಯದ ಪದಾಧಿಕಾರಿಗಳು ರಾಜ್ಯದ ಪದಾಧಿಕಾರಿಗಳು ಆ ಒಂದು ಹೋಟೆಲ್ಗೆ ನುಗ್ಗಿ ಹಿಂದಿಯಲ್ಲಿ ಬರೆದಿರ್ತಕ್ಕಂಥ ಬ್ಯಾನರ್ನ ಹೊಡೆದಾಕಿದಂತ ನಮ್ಮ ಕರವೇ ಕಾರ್ತರ ಕಾರ್ಯಕರ್ತರನ್ನ ಆ ರಾಜ್ಯ ಸರ್ಕಾರ ಬಂಧಿಸಿ ಇವತ್ತು ನಿನ್ನೆ ಬಿಡುಗಡೆಗೊಳಿಸಿತ್ತು. ನಮ್ಮ ರಾಜ್ಯಾಧ್ಯಕ್ಷರಾದ ಟಿ ಎ ನಾರಾಯಣಗೌಡರ ಆದೇಶದಂತೆ ಒಂದು ವೇಳೆ ಅವರನ್ನು ಬಿಡುಗಡೆ ಮಾಡದಿದ್ರೆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಆ ಒಂದು ಹೋರಾಟಕ್ಕೆ ಕರೆ ಕೊಟ್ಟರು. ಹಾಗಾಗಿ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಈಗ ನಿನ್ನೆ ಕಾರ್ಯಕರ್ತರನ್ನು ಬಿಡು ಬಿಟ್ಟಿದ್ದಾರೆ. ಒಂದು ವೇಳೆ ಬಿಡದೆ ಹೋಗಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಕಾರ್ಯಕರ್ತರು ಇಡೀ ಉಗ್ರ ಹೋರಾಟವನ್ನು ಮಾಡ್ಲಿಕ್ಕಿದ್ದೇವೆ. ಯಾಕಂತ ಹೇಳಿದ್ರೆ ಬೆಂಗಳೂರು ಜೈಲಲ್ಲಿ ಕೇವಲ ಮೂವತ್ತೈದು ಸಾವಿರ ಜನ ಇಡ್ಲಿಕ್ಕೆ ಆಗ್ತದೆ. ನಮ್ಮಲ್ಲಿ ಕರವೇ ಕಾರ್ಯಕರ್ತರು ಬೀದಿಗೆ ಇಳಿದ್ರೆ ಎಪ್ಪತ್ತಾರು ಲಕ್ಷ ಕಾರ್ಯಕರ್ತರಿದ್ದಾರೆ. ಹಾಗಾಗಿ ಎಪ್ಪತ್ತಾರು ಲಕ್ಷ ಬೇಡ, ಬೆಂಗಳೂರಲ್ಲಿ ಒಂದು ಲಕ್ಷ ಜನ ಬೀದಿಗೆ ಇಳಿದ್ರೆ ಇವರು ಬಂಧನ ಮಾಡಿ ಎಲ್ಲಿ ಇಡ್ತಾರೆ? ನಾನು ಹೇಳುವಂಥದ್ದು ಇಷ್ಟೇ, ಕನ್ನಡ ಪರ ಕಾರ್ಯಕರ್ತರನ್ನ, ಈ ನಾಡು ನುಡಿಯನ್ನು ಉಳಿಸ್ಲಿಕ್ಕೆ ಕನ್ನಡ ಪರ ಹೋರಾಟಗಾರರು ತನ್ನ ಕೆಲಸವನ್ನು ಬಿಟ್ಟು ಕನ್ನಡದ ಪರ ಏನು ಹೋರಾಡ್ಲಿಕ್ಕೆ ಹೋರಾಡ್ದು ಹೋರಾಡುವಂತ ಒಂದು ಕಾರ್ಯಕರ್ತರನ್ನ ಇವರು ಬಂಧಿಸಿ ಒಳಗೆ ಹಾಕ್ತಾರಂತಾದ್ರೆ ನಮ್ಮ ದೇಶದ, ನಮ್ಮ ರಾಜ್ಯದ ರಾಜಕಾರಣಿಗಳು ಸಾವಿರಾರು ಕೋಟಿಗಳನ್ನ ಕೊಳ್ಳೆ ಹೊಡಿತಾರೆ ಇವತ್ತು. ಅವರನ್ನ ಬಂಧಿಸೋದು ಯಾರು ಬಂಧಿಸೋದು ಅವರನ್ನ? ನಾವು ಕನ್ನಡ ಪರ ಹೋರಾಟಗಾರನ ಇವರು ಬಂಧಿಸಿ ಜೈಲಿಗೆ ಹಾಕ್ತಾರಂತಾದ್ರೆ ಸಾವಿರಾರು ಕೋಟಿಗಳನ್ನ ಹೊಡಿತಾರಲ್ಲ ಇವರು ರಾಜಕಾರಣಿಗಳು, ಇವರನ್ನ ಯಾರು ಬಂಧಿಸೋದು? ಹಾಗಾಗಿ ನಾವು ಇಷ್ಟೇ ಹೇಳ್ತಕ್ಕಂಥದ್ದು, ಕನ್ನಡ ಪರ ಹೋರಾಟಗಾರನ್ನ, ಕನ್ನಡಿಗರ ಪರವಾಗಿ, ಈ ಭಾಷೆಯ ಪರವಾಗಿ, ಈ ನುಡಿಯ ಪರವಾಗಿ, ಈ ನಾಡಿನ ಪರವಾಗಿ ನಾವು ಧ್ವನಿ ಎತ್ತಂತವನ್ನ ದಯವಿಟ್ಟು ನಮ್ಮನ್ನ ಬಂದ್ ಬಂಧನ ಮಾಡಬೇಡಿ. ನಮಗೆ ನಮಗೆ ಮುಕ್ತ ಅವಕಾಶ ಮಾಡಿಕೊಡಿ. ಇವತ್ತು ನಾವು ಕನ್ನಡಿಗರ ಹೋರಾಟ ಮಾಡದೇ ಇದ್ರೆ ನಾವು ಕನ್ನಡ ಉಳಿಸಿಕೊಳ್ಳುವುದು ತುಂಬಾ ಕಷ್ಟ ಇದೆ ಇವತ್ತು ನಾವು ಕರ್ನಾಟಕದಲ್ಲಿ. ನಮ್ಮ ಯಾರು ಜನ ಸಂಸದರು ಇಲ್ಲಿಂದ ಹೋಗಿದ್ದಾರೆ ನೋಡಿ. ತಮಿಳುನಾಡಲ್ಲಿ ಹಿಂದಿಯನ್ನ ಪದ ಒಳಗೆ ಬರ್ಲಿಕ್ಕೆ ಬಿಡದೇ ಇರ್ತಕ್ಕಂಥ ಒಂದು ನಾಡಂದ್ರೆ ಹಿಂದಿ ನಮ್ಮ ತಮಿಳುನಾಡು. ಇವತ್ತು ನಮ್ಮ ಕರ್ನಾಟಕದ ಜನಪ್ರತಿನಿಧಿಗಳಿದ್ದಾರೆ, ಆರು ಜನ ಸಂಸದನ ಆರಿಸಿ ನಾವು ಕಳಿಸಿದ್ದೇವೆ. ಯಾರು ಸಹ ಭಾಷೆಯ ಪರವಾಗಿ ಅನವಶ್ಯಕವಾಗಿ ಹಿಂದಿ ಹೇರೋದ್ರಿಂದ.